ಲೋ ಪ್ರದಿ, ನಾವ್ ಹೋಗ್ಬೇಕಾದ್ರೆ ಯಾರು ಕಂಡ್ರೆ ಎಲ್ಲಿಗ್ ಹೋಗ್ತಿರ್ಲ ಅಂತ ಕೇಳಿದ್ರೆ ಮತ್ ನಾವ್ ಬಾವಿ ತಗ ಹೋಗ್ತಿದೀವಿ ಈಜಾಡಕ್ಕಂತ ಹೇಳ್ಬಿಟ್ಟಿಯ. ಹ್ಮ್ ಸ್ವಲ್ಪ ಹುಷಾರಾಗಿ ಹೇಳ್ರಿ. ಹ್ಮ್ ಮತ್ತೆ ನಮ್ಮ ಅಜ್ಜಿಗೆ ಏನಾರ ಗೊತ್ತಾತು, ಇವನ್ ಬೇರೆ ಕರ್ಕೊಂಡ್ ನಾನು ಅಲ್ಲಿಗೆ ಹೋಗಿದ್ದೆ ಅಂದ್ರೆ ನಮ್ಮ ಅಜ್ಜಿ ಏನಿಲ್ಲ ಇವತ್ತು ನನ್ನನ್ನು ಹ್ಮ್ ಹಂಗೆ ಊರೆಲ್ಲ ಅಡ್ಡಾಡ್ಸ್ಕೊಂಡ್ ಹೊಡೆದ್ ಬೆಂಡತ್ ಬಿಡ್ತತೆ. ಹ್ಮ್ ಯಾರು ಕೇಳಿದ್ರೆ ಏ ಇಲ್ಲೇ ಆಟ ಆಡಕ್ ಹೋಗ್ತಾ ಇದೀವಿ ಅಂತ ಸುಳ್ಳು ಹೇಳು, ಗೊತ್ತಾತಾ?
ಹ್ಞೂ ಕಣ್ಲ ಮಂಜ, ನಾನುವೇ ಹಂಗೆ ಹೇಳ್ತೀನಿ. ಯಾರು ಕೇಳಿದ್ರೆ ಇಲ್ಲೇ ಊರ್ ಹೊರಗೆ ಇಲ್ಲೇ ಆಟ ಆಡ್ತೀವಿ ಅಂತ ಹೇಳ್ತೀನಿ.
ಸರಿ ಕಣ್ಲ ಪ್ರದಿ. ಲೋ ರಂಗ, ಲೋ ಸುರೇಶ, ನೀವೂನು ಹಂಗೆ ಹೇಳ್ಬೇಕು. ಆಮೇಲೆ ನ್ಯಾಲ್ಗೆ ತಡವರ್ಸ್ಕೊಂಡು ಬಬ್ಬ ಬಬ್ಬ ಅನ್ಕಂತ ಮತ್ತೆ ಇಲ್ಲೇ ಬಾವಿ ತ ಹೋಗ್ತೀವಿ ಅಂತ ಮತ್ತೆ ಬಾಯ್ ಬಿಟ್ಟಿರ. ಸರಿ ಕಣ್ಲ ಮಂಜ, ನಾವೂನು ಹಂಗೆ ಹೇಳ್ತೀವಿ ಬಿಡು. ಹ್ಮ್ ಮತ್ ನೀವು ತಡವರ್ಸ್ಕೊಂಡ್ ಮತ್ ಎಲ್ ಬಾಯ್ ಬಿಟ್ಟಿರ ಅಂತ ಮುಂಚೆನೆ ಹೇಳ್ಬಿಟ್ಟೆ.
ಗೊತ್ತು ಬಿಡ್ಲ ಮಂಜ, ನಿನಗೆಷ್ಟು ಭಯ ಐತೋ ನಿಮ್ಮ ಅಜ್ಜಿ ಹೊಡಿತತಿ ಅಂತೇಳಿ. ನಮಗೂ ಆಟೆಯ, ನಮ್ಮ ಅಪ್ಪಯ್ಯ ಗೊತ್ತಾದರೆ ಹೊಡಿತದೆ. ಹ್ಞೂ, ನಾವು ಯಾಕೆ ಬಾವಿತ ಹೋಗ್ತಿದೀವಂತ ಹೇಳನ್ ಹೇಳು.
ಸರಿ ಸರಿ, ಹೆಂಗಾರ ಆಗ್ಲಿ ಅಂತಂದು ಹೇಳ್ದಾಟೆ. ನಡ್ರಿ ಹೋಗೋಣ. ಲೋ ಮಂಜು. ಏನ್ಲ ಪ್ರವೀಣ, ಬಾ, ಯಾಕೆ ನಿಂತ್ಕೊಂಡೆ? ಮಂಜು, ನಾವಿವಾಗ ಹೋಗ್ತಾ ಇರೋದು ದೊಡ್ಡ ಸ್ವಿಮ್ಮಿಂಗ್ ಪೂಲಾ? ಲೇ ನನ್ ಮಗನೇ, ನಾವ್ ಹೋಗ್ತಾ ಇರೋದು ಸ್ವಿಮ್ಮಿಂಗ್ ಪೂಲ್ ಅಲ್ಲ ಕಣ್ಲಾ. ಆ ಇಲ್ಲೇನ್ ಸ್ವಿಮ್ಮಿಂಗ್ ಪೂಲ್ ಪಮ್ಮಿಂಗ್ ಪೂಲ್ ಏನು ಇರಲ್ಲ. ಹ್ಮ್ ಇಲ್ಲಿ ಹಳ್ಳಿಯಲ್ಲಿ ತೋಟದೊಳಗೆ ತೋಟಕ್ಕೆ ನೀರ್ ಬಿಡಕ್ಕೆ ಬಾವಿ ತೋಡ್ಸಿರ್ತಾರೆ. ಹಾ, ಆ ಬಾವಿಗೆ ನೀರ್ ತುಂಬಿಸಿರ್ತಾರೆ. ಹಾ, ಆ ಬಾವಿಗೆ ಈಜಾಡಕ್ ಹೋಗ್ತಿದೀವಿ. ಹ್ಮ್ ಅಲ್ಲಿ ಹೋದ್ಮೇಲೆ ಗೊತ್ತಾಕತ್ ನೋಡುವಂತ ಬಾ. ನಿಮ್ಮೂರ್ ತರ ಸ್ವಿಮ್ಮಿಂಗ್ ಪೂಲು ಎಲ್ಲ ಇರ್ತಾವಲ್ಲ ಹಂಗೆ ಇರ್ತದೆ, ಆದ್ರೆ ಇದು ತುಂಬಾ ಆಳವಾಗಿರ್ತತೆ. ಸ್ವಿಮ್ಮಿಂಗ್ ಪೂಲ್ ಹೆಂಗ್ ಮೇಲ್ ಇರ್ತತಲ್ಲ ಹಂಗ ಇರಲ್ಲ. ಹ್ಮ್ ನೀನು ಅಲ್ಲಿ ಹೋದ್ಮೇಲೆ ಗೊತ್ತಾಕತ್ತೆ. ಈಗ ಸುಮ್ ಬಾಯ್ ಮುಚ್ಕೊಂಡ್ ಬಾ. ಸಲಿ ಮಂಜು, ಆಯ್ತು. ಸರಿ ಬಾ, ಮತ್ ಹೋಗೋಣ, ಅವರೆಲ್ಲ ಹೋದ್ರು. ಹಾ, ನಡಿ ನಡಿ. ಲೋ ಪ್ರದಿ, ಬೋರ್ಡ್ ನಾಗಜ್ಜ ಬೇರೆ ಎದ್ರಿಗ್ ಬರ್ತದನಲ್ಲೇ. ನಾ ಊರಾಗೆ ಅಲ್ಲಿ ಯಾರು ಕಂಡಿದ್ರೆ ಇವನಾರ ಸುಳ್ಳು ಹೇಳ್ಬೋದಿತ್ತು. ಇಲ್ಲಿ ನೋಡಿದ್ರೆ ಅಡವಿ ಬಂದ್ಮೇಲೆ ಎದ್ರಿಗ್ ಬರ್ತಾವನೆ. ಆ ಈಗ ಇವನ ಹತ್ರ ಇವನ ಹೇಳೋದು.
ಹೌದು ಕಣ್ಲ ಮಂಜ, ಏನಾದ್ರೂ ಹೇಳ್ಬೇಕು, ಇಲ್ಲ ಅಂದ್ರೆ ಈ ಅಜ್ಜ ಗೊತ್ತಲ್ಲ. ಹ್ಞೂ, ನಿಮ್ಮ ಅಜ್ಜಿ ತ ಹೋಗಿ ಮೊದ್ಲು ಪಿಟ್ಟಿಂಗ್ ಇಡೋದು.
ಲೋ ಕೇಳಿಸ್ಕೊಳ್ರಿ, ನೀವೇನು ಮಾತಾಡಕ್ ಹೋಗ್ಬೇಡ್ರಿ. ಹಾ, ವಜ್ಜ ಕೇಳಿದ್ರೆ ನಾನೇ ಹೇಳ್ತೀನಿ. ಹಾ, ವಜ್ಜಂತವ ಏ ಇಲ್ಲೇ ನಮ್ಮ ಹೋಗ್ತಾ ಇದೀವಿ ನಮ್ ಹೊಲ ನೋಡಕ್ಕೆ. ಬೆಂಗಳೂರಿಂದ ನಮ್ ಚಿಕ್ಕಪ್ಪ ಮಗ ಬಂದಾನೆ, ಅವನಿಗೆ ಹೊಲ ತೋರ್ಸ್ಕೊಂಬರಕ್ ಹೋಗ್ತಾ ಇದೀವಿ ಅಂತ ಹೇಳ್ತೀನಿ, ಗೊತ್ತಾತಾ? ಸರಿ ಕಣ್ಲ ಮಂಜ.
ಸರಿ ಕಣ್ಲ ಮಂಜ.
ಲೇ ಹುಡುಗ್ರ, ಎತ್ಲಾಗ ಹೋಗ್ತಿದ್ದೀರಾ ಹಿಂಗೆ ಗುಂಪು ಕಟ್ಕೊಂಡು?
ಅದು ನಾಗಜ್ಜ, ಎಲ್ಲೂ ಇಲ್ಲ, ಇಲ್ಲೇ ನಮ್ ಹೊಲ್ತಾ ಹೋಗ್ತಾ ಇದೀವಿ ನಮ್ ಹೊಲ ನೋಡಕ್ಕೆ.
ಹೊಲ ನೋಡಕ್ಕೆ? ಯಾಕೆ, ನಿಮ್ಮ ಮನೆಗೆ ಯಾರು ದೊಡ್ಡರು ಬಂದುಲೇನು, ನೀವೇ ಹೋಗ್ತಿದ್ದೀರಾ?
ಅಜಾವ್, ನಮ್ಮ ಅಜ್ಜಿ ಹೇಳ್ತು ಹೊಲ್ತಾ ಹೋಗ್ ಬರ್ರಿ, ನೋಡ್ಕೊಂಬರ್ರಿ ಅಂತ ಹೇಳ್ತು. ಅದ್ ಬೇರೆ ಬೆಂಗಳೂರಿಂದ ನಮ್ ಚಿಕ್ಕಪ್ಪನ ಮಗ ಬಂದಾನೆ, ಹ್ಞೂ ಅವನಿಗೆ ಹೊಲನ ತೋರ್ಸ್ಕೊಂಬ ಅಂತ ಹೇಳ್ತು ನಮ್ಮ ಅಜ್ಜಿ. ಅದಕ್ಕೆ ಹೋಗ್ತಾ ಇದೀವಿ ಕಣಜು. ನೋಡಿ ಇಲ್ಲ ಅದನಲ್ಲ ಇವನೇ ನಮ್ ಚಿಕ್ಕಪ್ಪನ ಮಗ.
ಓ ಹೌದೇನು? ಆದ್ರೂ ನಿಮ್ಮ ಅಜ್ಜಿ ನಿಮ್ಮನ್ನ ಈ ಥರ ಹಿಂಗೆಲ್ಲ ಕಳ್ಸಲ್ವಲ್ಲ?
ಏ ಇಲ್ಲ ಕಣಜ, ನಮ್ಮ ಅಜ್ಜಿನೇ ಹ್ಞೂ ನೋಡ್ಕೊಂಬ ಹಂಗೆ ತೋರ್ಸ್ಕೊಂಬ ಅಂತ ಹೇಳಿದ್ದು.
ಹ್ಞೂ ಸರಿ ಸರಿ, ಆದ್ರೆ ಒಂದಿಟ್ಟು ಹುಷಾರಾಗಿ ಹೋಗ್ರಿ. ಹಾಂ, ಅಲ್ಲಿ ಇಲ್ಲಿ ಎಲ್ಲೆಲ್ಲ ಹೋಗ್ಬಿಡ್ಬೇಡ್ರಿ. ಹ್ಞೂ, ಅಲ್ಲೆಲ್ಲ ಬಿಸ್ಲಾಗೆ ಅವೇನ ಹುಲಿ ಪಾಲಿ ಕರಡಿ ಗಿರಡಿ ಓಡಾಡ್ತಿರ್ತಾವಂತೆ. ಹಾಂ, ಹುಷಾರಾಗಿ ಹೋಗ್ರಿ.
ಸರಿ ಕಣಜ. ಇವಜ್ಜಾನೆ ಒಂದ್ ದೊಡ್ಡ ಹುಲಿ ಇದ್ದಂಗ ಅವನೇ, ನಮ್ಗೇನೆಯ ಹುಲಿ ಐತಿ ಕರಡಿ ಐತಿ ಎಲ್ಲೆಲ್ಲೂ ಹೋಗ್ಬೇಡ್ರಿ ಅಂತ ಎದುರಿಸ್ಬಿಟ್ಟೋಕನೆ.
ಏ ವಜ್ಜ ಹಂಗೆ ಕಣ್ಲ, ಯಾವಾಗ್ಲೂ ಹಿಂಗೆ ಎದುರ್ಸದೆ ವಜ್ಜಂದು. ನಡಿಲ ಮಂಜ, ಹೋಗೋಣ.
ಹ್ಞೂ ಬರ್ರಿ. ಲೋ ಪ್ರವೀಣ, ಇದೇ ನೋಡು ಬಾವಿ ಅಂದ್ರೆ. ಹ್ಞೂ ನೀವ್ ಹೆಂಗೆ ಸ್ವಿಮ್ಮಿಂಗ್ ಪೂಲ್ ಅಂತೀರಲ್ಲ, ಹ್ಞೂ ಹಂಗೆ ಇದು ಅದೇ ತರನೇ ಬಾವಿ. ಹ್ಞೂ ಹಿಂಗೆ ನೀರ್ ತುಂಬಿಸಿರ್ತಾರೆ ಹ್ಞೂ ತ್ವಾಟಗಳಿಗೆ ನೀರ್ ಹೊಡೆಯಕ್ಕೆ. ಹ್ಞೂ ನಾವೀಗ ಬಂದಿರೋದು ಇದ್ರಲ್ಲೇ ಈಜಾಡಕ್ಕೆ. ಮಂಜು, ನಾನು ಈಜಾಡ್ತೀನಿ ಕಣೋ. ಏ ಬ್ಯಾಡ ಕಣೋ ಪ್ರವೀಣ, ನಿನಗೆ ಇದ್ರಲ್ಲೆಲ್ಲ ಈಜಾಡಕ್ ಬರಲ್ಲ. ಇದು ನಿಮ್ ಸ್ವಿಮ್ಮಿಂಗ್ ಪೂಲ್ ತರ ಅಲ್ಲ. ಹ್ಞೂ ಆಮೇಲೆ ನೀನು ನಿಮ್ ಸ್ವಿಮ್ಮಿಂಗ್ ಪೂಲ್ ತರ ಮಾಡ್ಕೊಂಡು ಈಜಾಡಕ್ ಹೋಗಿ ಆಮೇಲೆ ಏನಾರು ಉಸ್ರಿ ಗಿಸ್ರಿ ಕಟ್ಟಿ ಆಮೇಲೆ ಬಾವಿ ಒಳಗ್ ಹೋಗ್ಬಿಟ್ರೆ ಬ್ಯಾಡಪ್ಪ, ಇದು ತುಂಬಾ ಆಳವಾಗಿರ್ತತೆ, ನಿಮಗೆ ಸ್ವಿಮ್ಮಿಂಗ್ ಪೂಲ್ ತರ ಮೇಲಿರಲ್ಲ. ಹ್ಞೂ ಇದ್ರಲ್ಲಿ ಈಜಾಡಕ್ಕೆಲ್ಲ ನಿನಗ್ ಬರಲ್ಲ, ಸುಮ್ಮನೆ ನೀನ್ ಕೂತ್ಕೊಂಡ್ ನೋಡು. ಹ್ಞೂ ಆಮೇಲೆ ಇನ್ನೊಂದ್ ದಿವಸ ನಾನು ತೋರಿಸ್ತೀನಿ ಇವತ್ತು ಹೆಂಗ್ ಈಜದು ಅಂತಂದು, ಅದನ್ನ ನೋಡ್ಕೊಂಡು ಆಮೇಲೆ ಇನ್ನೊಂದ್ ದಿವಸ ಆಡುವಂತೆ, ಗೊತ್ತಾತಾ? ಆಮೇಲೆ ನೀನು ಇದ್ರೊಳಗೆ ಏನಾರು ಈಜಾಡ್ತೀನಿ ಅಂತ ಬಿದ್ದು ಆಮೇಲೆ ಏನಾರು ಆಗ್ಬಿಟ್ರೆ ಆಮೇಲೆ ಅಜ್ಜಿ ಆಟೆಯ. ಹ್ಞೂ ಸರಿ ಬಿಡು ಮಂಜು, ನೀನು ಇವತ್ತು ತೋಲ್ಸ್ಕೊಡು, ನಾನು ನಾಳೆ ಈಜಾಡ್ತೀನಿ. ಹ್ಞೂ ಸರಿ ಆತು, ನೀನು ಇಲ್ಲೇ ಸುಮ್ ಕುತ್ಕೊಂಡ್ ನೋಡು ನಾವ್ ಹೆಂಗ್ ಈಜಾಡ್ತೀವಂತ ಹೇಳಿ. ಲೋ ಪ್ರದಿ, ಬಾರ್ಲ ಎಗ್ರನ ಎಗ್ರಿ ಈಜಾಡನ್ ಬಾರ್ಲ.
ಸರಿ ಕಣ್ಲ ಮಂಜ, ಬಾ ಜಿಗಿಯನ.
ಲೋ ಸುರೇಶ ರಂಗ, ನೀವು?
ಲೋ ಮಂಜ, ನಮ್ಗೆ ಈಜಾಡಕ್ ಬರಲ್ಲ ಕಣ್ಲ. ನಿಮ್ಗೇನೋ ಬರ್ತತೆ, ನೀವು ಜಿಗಿದ್ಬಿಟ್ಟು ಈಜಾಡ್ತೀರಪ್ಪ. ನಮ್ಗೇನು ಬರ್ತತ ಜಿಗಿಯಕ್ಕೆ?
ಲೋ ರಂಗ, ನಾ ಹೇಳ್ಕೊಡ್ತೀನಿ ಬಾರ್ಲಾ. ಹ್ಮ್ ಏನು ಆಗಲ್ಲ, ನಾವು ತೋರಿಸ್ತೀವಿ, ಒಂದ್ಸಲಿ ನೋಡ್ಕ್ಯಾ, ಆಮೇಲೆ ಜಿಗದ್ಬಿಟ್ಟು ಈಜಾಡು. ಹ್ಮ್ ನಾವ್ ಹಿಡ್ಕಂತೀವಿ ಕಣ್ಲಾ, ನೀನ್ ಏನು ಮುಳುಗಕ್ ಬಿಡಲ್ಲ.
ಬ್ಯಾಡ್ ಕಣಪ್ಪ, ನನಗೆ ಭಯವಾಗ್ತೈತಿ, ಆಮೇಲೆ ಮುಳುಗಿಳುಗ್ ಬಿಟ್ರೆ.
ಲೇ ಬಾರ್ಲೆ ಮಂಜ, ಅವನು ಯಾದ್ರೂ ಬುಡ್ಕ, ಅವನು ಬರಕ್ಕಿಲ್ಲ ನೀನು ಬಿಡಕ್ಕಿಲ್ಲ, ಸುಮ್ಮನೆ ಬಾರ್ಲ, ಟೈಮ್ ಯಾಕೆ ವೇಸ್ಟ್ ಮಾಡ್ತೀಯ? ನಾವಿಬ್ರು ಜಿಗಿದ್ಬಿಟ್ಟು ಈಜಾಡಂ ಬಾರ್ಲ.
ಲೋ ಸುರೇಶ, ನೀನಾದ್ರೂ ಬಾರ್ಲಾ. ಲೋ ಮಂಜ, ಮೊದ್ಲು ನೀನ್ ತೋರ್ಸು, ನಾನು ಆಮೇಲೆ ಇಳಿತೀನಿ. ಸರಿ ಆತ್ ಬಿಡು. ಪ್ರತಿ ಬಾರ್ಲಾ, ನಾವಿಬ್ರೇ ಈಜಾಡೋಣ, ಆಮೇಲೆ ನಮ್ಮ ನೋಡ್ಕೊಂಡು ಇವ್ರು ಇಳಿತಾರೆ.
ಹ್ಞೂ ಸರಿ ಬಾ.
ಲೋ ರಂಗ, ನೋಡ್ಲಾ, ಮಂಜನುವೇ ಪ್ರದೀಪನೇ ಎಷ್ಟ್ ಚೆನ್ನಾಗಿ ಈಜಾಡ್ತಿದಾರೆ.
ಹ್ಞೂ ಕಣ್ಲ, ಅವ್ರು ಈಜಾಡೋದು ನೋಡಿ ನಮಗೂ ಈಜಾಡ್ಬೇಕು ಅಂತ ಅನಿಸ್ತೈತಲ್ವಾ?
ಹ್ಮ್ ಲೋ ರಂಗ, ಸುರೇಶ, ನೋಡ್ಕೊಂಡ್ರ ನಾವಿಬ್ರು ಹೆಂಗ್ ಈಜಾಡ್ತಿದೀವಿ ಅಂತ ಹೇಳಿ? ಈಗೇನು ನೀವು ಈಜಾಡ್ತೀರಾ? ಹ್ಞೂ ಕಣ ಮಂಜ, ನಮಗೂ ಈಜಾಡಕ್ಕೇನ ಆಸೆ, ಆದ್ರೆ ಭಯವಾಗ್ತೈತಪ್ಪ. ಅಯ್ಯ, ಭಯ ಪಟ್ಕೊಂಡ್ರೆ ಈಜಾಡಕ್ಕೆಲ್ಲ ಆಗಕ್ಕಿಲ್ಲ. ಹ್ಞೂ ನೀರಿಗೆ ಇಳಿದು ಈಜಾಡಿದ್ರೇನೆ ಹ್ಮ್ ಕಲಿಯೋದು.
ಆದ್ರೂ ಮಂಜ ಭಯ ಕಣೋ.
ಹಂಗಾದ್ರೆ ನೀವಿಬ್ರು ಈ ಜನ್ಮದಾಗೆ ಈಜ್ ಕಲಿಯಕ್ಕಾಗಲ್ಲ, ಭಯ ಭಯ ಅಂತ ಅಲ್ಲೇ ನಿಂತ್ಕೊಂಡ್ ನೋಡ್ರಿ ಆಟೆ. ಲೋ ಪ್ರದಿ, ಎಷ್ಟ್ ಮಜವಾಗೈತಲ್ಲ.
ಹ್ಞೂ ಕಣ್ಲ ಮಂಜ, ಸಖತ್ತಾಗೈತೆ.
ಹಬ್ಬ ಸುಸ್ತಾತು ಕಣ್ಲ ಪ್ರದಿ, ನಿನಗೆ?
ನನಗೂ ಸುಸ್ತಾತು ಕಣ್ಲ ಮಂಜ, ಆದ್ರೂ ಮಜವಾಗಿತ್ತಲ್ಲ.
ಹ್ಮ್ ಎಷ್ಟ್ ಚೆನ್ನಾಗಿತ್ತು ನೀರ್ನಾಗ ಈಜಾಡಿದ್ದು. ಲೋ ಪ್ರವೀಣ, ನೋಡ್ದ್ಯಾ ನಾವ್ ಹೆಂಗ್ ಈಜಾಡಿದ್ವಿ ಇಲ್ಲಿ ಅಂತ? ಹ್ಞೂ ಕಣೋ, ಆಗ್ಲೇ ನನ್ಗೂ ಈಜಾಡಕ್ ಬಿಡ್ಲಿಲ್ಲ ನೀನು. ಏ ಬೇಡಪ್ಪ, ನೀನ್ ಈಜಾಡಕ್ ಹೋಗಿ ಆಮೇಲೆ ಏನಾರ ಆದ್ರೆ ಆ, ಆಮೇಲೆ ನಮ್ಮ ಅಜ್ಜಿಗೆ ಉತ್ತರ ಕೊಡಾರ ಯಾರು? ಹ್ಮ್ ನೀನೇನು ಇಲ್ಲಿ ಈಜಾಡೋದ್ ಬೇಡ, ನಿಮಗೆಲ್ಲ ಬೆಂಗಳೂರಾಗಿರೋ ಸ್ವಿಮ್ಮಿಂಗ್ ಪೂಲೇ ಸರಿ. ಹ್ಞೂ ನಿಮ್ಗಿಲ್ಲೆಲ್ಲ ಈಜಕ್ ಬರಲ್ಲ.
ಆದ್ಲೂ ಪ್ರದೀಪ ಒಂದ್ಸಲಿ ಟ್ರೈ ಮಾಡ್ತಿದ್ದೆ. ಬೇಡ ಬೇಡ, ನಿನ್ ಟೈಲು ಬೇಡ, ಏನು ಬೇಡ. ಲೋ ರಂಗ, ಸುರೇಶ, ಹಿಂಗೆ ನೀವಿಬ್ರು ಈಜ್ ಕಲ್ತ್ಕೊಂಡಂಗ್ ಹಿಂಗೆ ಇರ್ರಿ. ಹ್ಮ್ ಆಮೇಲೆ ಯಾವತ್ತಂದ್ರೆ ಒಂದಿನ ನೀರಿಗ್ ಬಿದ್ದಾಗ ಆಮೇಲೆ ಈಜಾಡಕ್ಕೂ ಬರಲ್ಲ, ಏನು ಬರಲ್ಲ. ಅಲ್ಲೇ ನೀರ್ ಕುಡಿದ್ಬಿಟ್ಟು ಬಾಯಿ ಒಳಗ್ ಮುಣ್ಕೊಂಡ್ಬಿಡ್ತೀರ ಆಟೆಯ. ಹ್ಮ್ ಬರಲ್ಲ, ಇಳೀರಿ ನಿಧಾನಕ್ಕೆ. ನಾನು ಹೇಳ್ಕೊಡ್ತೀನಿ ಅಂದ್ರೆ ಬರ್ಲಿಲ್ಲ ನೀವು. ಹ್ಮ್ ಬಿಡ್ರಿ, ನೀವ್ ಹಿಂಗೇ ಇರ್ರಿ ಎದ್ರಕೊಂಡು. ಲೋ ಮಂಜ, ನನಗೆ ಇನ್ನೊಂದ್ಸಲಿಗೆ ಹೇಳ್ಕೊಡೋ. ಹ್ಮ್ ಈ ಸಲಿ ನೋಡ್ಕೊಂಡಿಯಲ್ಲ, ಮುಂದಿನ ಸಲಿಗೆ ನಿಧಾನಕ್ಕೆ ಇಳಿ. ಹ್ಮ್ ಆವಾಗ ನಾನೇ ನಿಧಾನಕ್ಕೆ ಈಜಿಸ್ತೀನಿ. ಹ್ಮ್ ಸರಿ ಕಣು. ನೋಡಿದ್ರಲ್ಲ ಗೆಳೆಯರೇ, ನಾವು ನಮ್ಮೂರ್ನಾಗೆ ಬಾವಿ ನೀರ್ನಾಗ ಹೆಂಗ್ ಈಜಾಡ್ತೀವಿ ಅಂತ ಹೇಳಿ. ಈ ತರ ನೀವು ನೀರ್ ಬಾವಿಗೆ ಈಜಾಡ್ತೀರಾ? ಹಂಗೇನಾರ ಈಜಾಡಿದ್ರೆ ಪ್ಲೀಸ್ ಕಮೆಂಟ್ ಅಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.